ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ? ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಪದ. ಸೊ ಸಾಗ್ ಎಸ್ಸಿಗೆ ಪ್ಲಸ್ ಔ, ಇದೇನಾಗುತ್ತೆ? Sew, sew. Okay, sewing, sewing machine, sewing, sew ಅಂದರೆ ಹೊಲಿಯೋದು, ಹೊಲಿಯೋದು, ಹೊಲಿಗೆ ಯಂತ್ರ. Okay, sewing machine, sewing machine ಅಂತ ಹೇಳ್ತಾರೆ, ಬಟ್ ಆಕ್ಚುಲ್ ರಾಂಗ್ ಪ್ರೊನೌನ್ಸಿಯೇಷನ್ ಅದು ಸವಿಂಗ್, ಸವಿಂಗ್ ಮಷಿನ್. ಓಕೆ, ಈಗ ನೋಡಿ, ಇದು few, new, stew, dew, new. ಇದ್ಯಾಕೆ ಯು ಕಾರ ಇದೆ? ಇದ್ಯಾಕೆ ಯು ಕಾರ ಇದೆ ಅಂತ ಹೇಳಿದ್ರೆ, ನಿಮಗೆ ಇ ಡಬ್ಲ್ಯೂಕ್ಕಿಂತ ಮುಂಚೆ ಒಂದೇ ಕಾನ್ಸನೆಂಟ್ ಇರೋದು ಅಥವಾ ಡಬಲ್ ಕಾನ್ಸನೆಂಟ್ ಇದ್ರೂ ಅದು ಈಸಿಯಾಗಿ ಹೇಳೋ ಥರ ಇದೆ. ಈಗ S T stew, S S T ಇರೋದ್ರಿಂದ ನೀವು ಸ್ಟ್ಯೂ ಅಂತ ಹೇಳ್ಬೋದು. ಅದೇ ಎಸ್ ಬಿ ಆರ್ ಇದ್ರೆ ಬ್ರಿಯೂ, ಬ್ರಿಯೂ ಅಂತ ಹೇಳೋಕ್ಕಾಗಲ್ಲ, ಬ್ರೂ. ಅದಕ್ಕೆ ಅದನ್ನ ಇಲ್ಲಿ ಉ ಅಂತಿರೋದು, ಈ ಕಡೆ ಯು ಅಂತಿರೋದು. ಓಕೆ, ಗೊತ್ತಾಯ್ತಲ್ಲ? ಆಲ್ ರೈಟ್, ಓಕೆ, ಸೊ ಇದ್ರದ್ದು ಒಂದೊಂದು ಫೋಟೋ ಹಾಕ್ಬಿಡೋಣ. ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿ ಫಾಲೋ ಮಾಡಿ, ಯಾಕೆಂದರೆ ಈ ವರ್ಡ್ಸ್ ತುಂಬ ಇಂಪಾರ್ಟೆಂಟ್. ಮುಂದೆ ನಿಮಗೆ ಪಾಠಗಳಲ್ಲಿ ಬಂದಾಗ ಅದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬಾರ್ದು. ಹಾಗಾಗಿ ಇದನ್ನು ಪದೇ ಪದೇ ನೀವು ಓದ್ತಾ ಇರಬೇಕು. ನಾನು ಇದನ್ನು PHONOGRAM ಸ್ಟಾರ್ಟ್ ಆದ ಆದಾಗಿಂದನೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದನ್ನು ಫಾಲೋ ಮಾಡಿ. ರೈಟ್, ಓಕೆ, ನೆಕ್ಸ್ಟ್ PHONOGRAM ಯಾವುದಂತ ನೋಡೋಣ.
E Y. Next ಯಾವುದು? ಇ ವೈ. ಇ ವೈ ಅಂತ ಬರುತ್ತೆ. ಸೊ ನಾನು ನಿಮಗೆ ಈಗೆ ಫೋನಿಕ್ಸ್ ಪ್ರಕಾರ ಈ ಶಬ್ದ ಏನು? ಎ. ಫೋನಿಕ್ಸ್ ಪ್ರಕಾರ ಈ ಶಬ್ದ ಈಗೆ ನಾವೇನು ಹೇಳಿದ್ವಿ? ಎ. ವೈಗೆ ಏನು ಹೇಳಿದ್ವಿ? ಯ. ಸೊ ಈಗ ಎ ಯ ಐ ಅಂತ ಆಗುತ್ತೆ. ಒಂದು ಲೆಕ್ಕದಲ್ಲಿ ಐ ಅಂತ ಆಗುತ್ತೆ, ಇನ್ನೊಂದು ಕಡೆ ನಿಮಗೆ ಇ ಅಂತ ಬರುತ್ತೆ. ಇ ಇ ನೀವು ಚಿಕ್ಕದಾಗಾದ್ರೂ ಹೇಳ್ಬೋದು ಅಥವಾ ಸಣ್ಣ ಇನಾದ್ರೂ ಹೇಳ್ಬೋದು. ಇ ಅಂತಲ್ಲ, ಇ, ಸಣ್ಣ ಇ. ಓಕೆ, ಸೊ ಇ ಇಲ್ಲಿ ನೋಡಿ, ಇದು ಕೀ, ಮ ಡಾಂಕಿ, ಅಥವಾ ದೊಡ್ಡ ಲಾಂಗ್ ಈನೂ ಹೇಳ್ಬೋದು ಅಥವಾ ಚಿಕ್ಕ ಈನೂ ಹೇಳ್ಬೋದು, no problem. Key, donkey, hockey, monkey, ಸ್ಮೈ.
sir, ಇಷ್ಟೇ ಸಾಕು ವರ್ಡ್ಸ್ ಬರ್ತಾವ, ಬೇರೆ ವರ್ಡ್ಸ್ ಇದ್ರಲ್ಲಿ ಬರಲ್ಲ.
ಏನಮ್ಮ?
ಈಗ ಇಷ್ಟೇ ವರ್ಡ್ಸ್ ಬರ್ತಾವಲ್ವಾ ಅಂತ, ಈದಲ್ಲಿ ಈ ವೈದಲ್ಲಿ ಬರೋದು.
ಹಾ, ಅಲ್ಲ, ಇ ವೈ ಬ ಬೇರೆ ಬಂದರೂ ಅದನ್ನ ಇ ಅಂತಾನೆ ಓದ್ರಿ.
ಮತ್ತು ಬೇರೆನೂ ಬರ್ತಾವ ಸರ್?
ಎ ಈಗ ನಾನು ಆಲ್ಮೋಸ್ಟ್ ನಿಮಗೆ ನೈಂಟಿ ಫೈವ್ ಪರ್ಸೆಂಟ್ ವರ್ಡ್ಸು ನಾನು ಹುಡುಕೆ ಅಮ್ಮ ಹಾಕಿರೋದು. ಇನ್ ಕೇಸ್ ಬಂತು ಅಂದರೆ ನೀವು ಹಾಗೆ ಓದಿದ್ರೆ ಆಯಿತು. ಓಕೆ, ಇಲ್ಲಿ ನೋಡಿ, yeah, donkey, hockey, monkey, smiley, E Y, E Y, E Y, E Y. So attorney, E Y, money, chimney, volley, journey. Okay, next turkey, honey. Okay, so ಇಲ್ಲೆಲ್ಲ ನಿಮಗೆ ಇ ಇ, ಇಲ್ಲಿ ಮಾತ್ರ ಕೀ ಈ ಕಾರ ಇ ಅಂತ ಬಂದಿದೆ, ಕೀ ದೀರ್ಘ ಇ ಬಂದಿದೆ. ಇಲ್ಲಿ donkey, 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 hockey, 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 monkey, monkey, smiley, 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 smiley. ಆಮೇಲೆ ಜರ್ನಿ, ಜರ್ನಿ ಅಂತ ಹೇಳ್ಬೋದು ಅಥವಾ ಜರ್ನಿ, ಆರ್ ಸೈಲೆಂಟ್ ಮಾಡ್ಬೋದು. ವಾಲಿ, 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 ಚಿಮ್ನಿ, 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 ಅಥವಾ ಇಲ್ಲಿ ನೀವು ಇದು ಕೊಟ್ಟರು ಆಗುತ್ತೆ. ಮನಿ, ಮನಿ, attorney, attorney, attorney. Okay, ಇದು turkey, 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 honey, honey, honey. Okay, so ಈ ವೈ ಬಂದಿದೆ, ಅದನ್ನು ನಾವು ಇ ಅಷ್ಟೇ ಹೇಳಬೇಕು. Honey, turkey, attorney, monkey, donkey, hockey, key, smiley. ಈ ಈ ವೈಯಲ್ಲಿ ಕೊನೆಗೊಳ್ಳುವಂಥ ತುಂಬ ಇನ್ನೂ ಪದಗಳು ಬರುತ್ತೆ, ಅವಾಗೆಲ್ಲ ನೀವು ಇ ಅಂತಲೇ ಹೇಳಿದ್ರಾಯ್ತು. ಓಕೆ, ನಾವು ಇವಾಗ ಇ ವೈ ಅಂತ ಬಂದಾಗ ಇನ್ನೊಂದು ಸೌಂಡ್ ಬರುತ್ತೆ, which is another PHONOGRAM, another sound. ಅದ್ಯಾವುದು? ಎ.
ಓಕೆ, ಎ ಎ ಯಲ್ಲಿ ಜಾಸ್ತಿ ಪದಗಳಿಲ್ಲ, ಇರೋದನ್ನು ನಾನಿಲ್ಲ ಆಯ್ಕೆ ಮಾಡಿ ಹಾಕಿದ್ದೀನಿ. ಓಕೆ, ಸೊ ಎ ಎಲ್ಲಿ ಫಸ್ಟ್ ನಮಗೆ they common word ಇದು they. They ಅಂದರೆ ಅವರು, they. ಓಕೆ, ಸೊ ಇಲ್ಲಿ ನೋಡಿ, ಇದು ಒಬೆಯ್, ಓ ಬೇಯ್, ಒಬೆಯ್, ಒಬೆಯ್, ಓ ಒಬೆಯ್, ಒಬೆಯ್. ಇದು ಪ್ರೇ, ಪ್ರೇ. ಇದು ದೈ, ದೈ. ಇದು ಗ್ರೇ, ಗ್ರೇ. ಇದು ಸರ್ವೈ, ಸರ್ವೈ ಹಾಕೊಳ್ಳಿ, ಸರ್ವೈ, ಸರ್ವೈ. ಓಕೆ, ಆಮೇಲೆ ಕನ್ವೈ, ಕನ್ವೈ, ಕನ್ವೈ. ಇದು ಹೇಯ್, ಸಾಮಾನ್ಯವಾಗಿ ಹೇಯ್ ಅಂತ ಹೇಳ್ತೀವಲ್ಲ, ಹೇಯ್. ನೆಕ್ಸ್ಟ್ ಇದು ವೇಯ್. ಓಕೆ, ಎ ಇ ವೈ ಬಂದಾಗ ಏಕಾರ ಬರುವಂಥದ್ದು ಇವಿಷ್ಟು ಪದಗಳು, ಜಾಸ್ತಿ ಇಲ್ಲ. ಓಕೆ, ಸೊ ಇವೇ ಜಾಸ್ತಿ ಬರೋದು ಕಾಮನ್ ಆಗಿ. ಈ ಪದಗಳು ಬಂದಾಗ ನೀವು ಏನು ಹೇಳಬೇಕು? ಎ ಅಂತ ಹೇಳಬೇಕೆ ಹೊರತು ಇ ಅಂತ ಹೇಳಂಗಿಲ್ಲ. ಇಲ್ಲಿ ಒಬಿ, ಒಬಿ ಅಂತ ಹೇಳೋದಲ್ಲ. ಪ್ರಿ, the, ಗ್ರಿ, ಸರ್ವಿ ಅಥವಾ ಕನ್ವಿ, ಹಿ, ವಿ, ನೋ. ಇಲ್ಲೆಲ್ಲ ನೀವು ಏನು ಹೇಳಬೇಕು? ಎ ಎ ಎ ಅಂತ ಹೇಳಬೇಕು. Obey, pray, they, grey, survey, con convey, hey, way. But ಇಲ್ಲಿ ಏನು ಹೇಳಬೇಕು? ಈ ವೈ ಬಂದಿದೆ ನಿಮಗೆ turkey, honey, journey, valley, chimney, money, attorney, key, donkey, hockey, monkey, smiley. Okay, all right, smiley, smiley. Okay, so ಈ ವರ್ಡ್ಸ್ ಅಲ್ಲಿ ಏನಾದ್ರು ಡೌಟ್ ಇದೆಯಾ? ಡೌಟ್ ಏನಿಲ್ಲ, ನಾನು ಹೇಗೆ ಬರ್ದಿದ್ದೀನಿ ನೀವು ಹಾಗೆ ಓದಿದ್ರಾಯ್ತು. ಓಕೆ, ಹಾಂ, ಇಲ್ಲಿ ಸ್ವಲ್ಪ ಜಿ ಯು ಜಿ ಯು ಅನ್ನೋದಿದೆಯಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ನಿಮಗೆ. ಜಸ್ಟ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ವರ್ಡ್ಸನ್ನು ನಾನು ಹೇಳ್ದಂಗೆ ಪದೇ ಪದೇ ಯೂಸ್ ಮಾಡೋದ್ರಿಂದ ನಿಮಗೆ ಅದರ ಅದರ ಉಚ್ಚಾರಣೆ ಗೊತ್ತಾಗುತ್ತೆ ಹೊರತು ನೆನಪಲ್ಲಿರುತ್ತೆ, ಗೊತ್ತಾಗೋದಲ್ಲ, ನೆನಪಲ್ಲಿರುತ್ತೆ. ನೀವು ಅದನ್ನು ಯೂಸ್ ಮಾಡದೇ ಇದ್ರೆ ಅದು ನಮಗೆ ಮತ್ತೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುತ್ತೆ. ಓಕೆ, ಸೊ ಎಸ್ಪೆಷಲಿ ಈ ಥರ ಫೋನೋಗ್ರಾಮ್ಸಲ್ಲಿ ಏನಾಗುತ್ತೆ ಅಂದರೆ ಅದು ನಾವು ಪದೇ ಪದೇ ಯೂಸ್ ಬಳಸ್ತಾ ಇರ್ಬೇಕು ಅದನ್ನು, ಆವಾಗ ಮಾತ್ರ ನಮಗೆ ಅದು ನೆನಪಲ್ಲಿರುತ್ತೆ. ಓಕೆನಾ? ಈಗ ಜಿ ಯು ಅಂತ ಬಂದಾಗ, ಜಿ ಜಿ ಯು ಅಂತ ಬಂದಾಗ ಜಿಗೆ ಏನು ಸೌಂಡು? ನಾವು ಗ ಅಥವಾ ಜ ಅಲ್ವಾ? ಸೊ ಬಟ್ ಇಲ್ಲಿ ಜ ಬಿಟ್ಬಿಡೋಣ, will take only ಗ. ಯುಗೆ ಏನು ಸೌಂಡು? ಅ. ಓಕೆ, ಯುಗೆ ಅ. ಹಾಗಾದ್ರೆ ಇವೆರಡು ಸೇರಿ ಏನಾಗುತ್ತೆ? ಗ.
ಗ ಆಗುತ್ತೆ. ಬಟ್ ಇನ್ನು ತುಂಬ ಕಡೆ ಅದು ಸ್ವಲ್ಪ ಚೇಂಜ್ ಆಗುತ್ತೆ, ಅದು ವರ್ಡ್ಸ್ ಕೆಲವುದು ಚೇಂಜ್ ಆಗುತ್ತೆ. ಈಗ ಗ ಅಂತ ನಮಗೆ ಬರೋದು ಎಲ್ಲೆಲ್ಲಿ ನೋಡಿ, ಗ ಜಿ ಯು ಇದೆ, ಗ ಗಮ್, ಇಲ್ಲಿ ಜಿ ಯು ಇದೆ, ಇದನ್ನ ಗಸ್ಟ್, ಜಿ ಯು ಇದೆ ಗಲ್ಫ್, ಜಿ ಯು ಇದೆ ಗಲಿ. ಓಕೆ, ಸೊ ಇಲ್ಲೆಲ್ಲ ಏನಾಗುತ್ತೆ, ಗ ಗ ಗ ಆಗುತ್ತೆ, ಗಮ್, ಗಸ್ಟ್, ಗಲ್ಫ್, ಗಲಿ. ಹಾಗಾದ್ರೆ ಜಿ ಯು ಬಂದ್ ಕಡೆ ಎಲ್ಲ ಹಾಗೆ ಇರುತ್ತಾ? ಇಲ್ಲ. ಇಲ್ಲಿ ನೋಡಿ, ಜಿ ಯು ಇದೆ, ಇಲ್ಲಿ ಎ ಆರ್ ಇದೆ, ಮುಂದೆ ಎ ಆರ್ ಇದೆ, ಇಲ್ಲಿ ಜಿ ಯು ಇದೆ, ಇಲ್ಲೂ ಮುಂದೆ ಎ ಆರ್ ಇದೆ. ಸೇಮ್ ವರ್ಡ್ ಇದು, ಗಾರ್ಡ್, ಗಾರ್ಡಿಯನ್, ಇದು ಡಿ ಎನ್ ಸೇರಿದೆ ಅಷ್ಟೇ. ಸೊ ಇಲ್ಲಿ ನಾವೇನ್ ಹೇಳ್ತೀವಿ, ಇದನ್ನ ಗಾರ್ಡ್. ಏನಂತ ಹೇಳ್ತೀವಿ? ಗಾರ್ಡ್. ಇಲ್ಲಿ ಎ ಆರ್ ಇರೋದ್ರಿಂದ ಇದು ಜಿ ಯು, you silent ಆಗುತ್ತೆ. ಇಲ್ಲಿ ಎ ಆರ್ ಇರೋದ್ರಿಂದ you silent ಆಗುತ್ತೆ, ಅದನ್ನ ಗಾರ್ಡ್ ಅಂತ ಹೇಳ್ತೀವಿ. ಓಕೆ, ಹಾಗೆ ನೀವು ಬರೀ ಜಿ ಎ ಆರ್ ಡಿ ಅಂತ ಹೇಳಿದಾಗ ಅದರದ್ದು ಮೀನಿಂಗ್ ಬೇರೆ ಆಗುತ್ತೆ. ಹಾಗಾಗಿ ಅದನ್ನ ಗಾರ್ಡ್, ಗಾರ್ಡ್ ಅಂದ್ರೆ ಸೆಕ್ಯೂರಿಟಿ ಗಾರ್ಡ್ ಕೇಳಿದ್ರಲ್ಲ ಅದು. ಹಾಗೆ ಇದು ಗಾರ್ಡಿಯನ್, ಸೇಮ್ ವರ್ಡ್, ಅದಕ್ಕೆ ಡಿ ಎನ್ ಸೇರಿಸಿದೀವಿ, ಗಾರ್ಡಿಯನ್, ಗಾರ್ಡಿಯನ್, ಗಾರ್ಡಿಯನ್. ಬಟ್ ಇಲ್ಲಿ ನೋಡಿ, ಇಲ್ಲಿ ಗ್ಯಾರಂಟಿ, ಗ್ಯಾರಂಟಿ. ಸೊ ಇಂಗ್ಲಿಷಲ್ಲಿ ಮತ್ತು ಕನ್ನಡದಲ್ಲಿ ಇರುವ ಪದಗಳಲ್ಲಿ ಒಂದೇ ಒಂದು ಪದ ಇರೋದು ಗ್ಯಾರಂಟಿ, ಗ್ಯಾರಂಟಿ ಅಥವಾ ಗಾರಂಟಿ, ಗ್ಯಾರಂಟಿ ಅಂತಲೇ ಹೇಳ್ಬೋದು. ಗ್ಯಾರಂಟಿ, ಗ್ಯಾರಂಟಿ ಸೇಮ್ ಪ್ರೊನೌನ್ಸಿಯೇಷನ್ ಕನ್ನಡದಲ್ಲೂ ಮತ್ತು ಇಂಗ್ಲೀಷಲ್ಲೂ ಪ್ರೊನೌನ್ಸಿಯೇಷನ್ ಒಂದೇನೆ, ಮೀನಿಂಗು ಒಂದೇನೆ. Guarantee, I can guarantee. ಹ್ಮ್ ಇಲ್ಲಿ ನೋಡಿ, ಈಗ ಜಿ ಯು ಇದೆ, ಬಟ್ ನಾವು ಅದನ್ನ ಗೆ ಅಂತ ಹೇಳಬೇಕು, because ಇಲ್ಲಿ ಇ ಇದೆ, ಆ ಕಾರಣಕ್ಕೆ ಗೆ ಅಂತ ಹೇಳಬೇಕು. ಆದರೂ ಜಿ ಯು ಇದೆ, ಜಿ ಯು ಇ ಬಂದಾಗ ನಾವು ಗೆ ಅಂತ ಹೇಳಬೇಕು. ಓಕೆ, ಸೊ ಇಲ್ಲಿ ನೋಡಿ, guess, guess, guest, guerrilla, guerrilla. ಈಗ ನೋಡಿ, ಜಿ ಯುಗೆ ನಿಮಗೆ ಮೂರು ಸೌಂಡು ಗೊತ್ತಾಯ್ತಲ್ಲ, ಇದು ಬರೀ ಗ, ಇಲ್ಲಿ ಗಾ ದೀರ್ಘ, ಅದು ಗೆ, ಗ ಗಾ ಗೆ. ನಿಮಗೆ ಜಿ ಯು ಅಲ್ಲಿ ಇದು ಜಾಸ್ತಿ ಪದಗಳೇನಿಲ್ಲ. ಇಲ್ಲಿ ನಾನು ಏನು ಕೊಟ್ಟಿದ್ದೀನಿ ಈ ಪದಗಳನ್ನ ನೀವು ಫೋಕಸ್ ಮಾಡಿದ್ರೆ ಸಾಕು, ಇದು ಆಲ್ಮೋಸ್ಟ್ ಅವೇ ಪದಗಳು ಬರೋದು ಕಾಮನ್ ಆಗಿ. ಓಕೆ, ತುಂಬ ಡೀಪ್ ಆಗಿ ಹೋದಾಗ ಇನ್ನು ಕೆಲವು ಪದಗಳು ಬರ್ಬೋದು ಹೊರತು ಕಾಮನ್ ಆಗಿ ಇದೇ ಯೂಸ್ ಮಾಡೋದು. ಓಕೆ, ಸೊ ನಾನು ಇದ್ರಲ್ಲೇ ನಿಮ್ಗೆ ಸೆಲೆಕ್ಟ್ ಮಾಡಿ ಚೂಸ್ ಮಾಡಿ ಹಾಕಿರೋದು. ಓಕೆ, ನಾ ಬಟ್ ಇನ್ನೊಂದು ಕಡೆ ನೋಡಿ, ಜಿ ಯು ಅಂತ ಬಂದಾಗ ಗ್ಯೂ, ಗ್ಯೂ ಅಂತ ಬರುತ್ತೆ. ಗ್ಯೂ ಇದು ರೇ ಗ್ಯೂ, ಅಲ್ಲಿ ಯಾಕಾರ ಇದೆ, ರೆಗ್ಯುಲರ್, ರೆಗ್ಯುಲರ್, ರೆಗ್ಯುಲರ್. ಹಾಗೆ ಸೇಮ್ ಅದೇ ತರ ಬರುತ್ತೆ ನಿಮಗೆ ರೆಗ್ಯುಲರ್ ಅಥವಾ ರೆಗ್ಯುಲೇಟ್, ಸಿ ಹೀಗೆ ಬರುತ್ತೆ. ರೆಗ್ಯುಲೇಟಿವ್ ಎಲ್ಲ ಒಂದೇ ಥರ, ರೆಗ್ಯೂ ಇಲ್ಲಿವರೆಗೆ ಒಂದೇ ಥರ ಇರುತ್ತೆ. ಆಮೇಲೆ regulate, regular, regulate, regulations, okay, regulating, regulated ಅದೇ ಥರ ಬರುತ್ತೆ. ಗ್ಯೂ, ಗ್ಯೂ. ಹಾಗೆ ಇದು sing, singular, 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 singular. Okay, next ಯಾವುದು? ನೆಕ್ಸ್ಟ್ ನೋಡಿ, ಜಿ ಇದೆ, ಬಟ್ ಇಲ್ಲಿ ಐ ಸೇರುತ್ತಿದು, ಐ ಸೇರುತ್ತೆ, ಹಾಗಾಗಿ ಅದು ಗೈ ಆಗುತ್ತೆ. ಆಮೇಲೆ ಆ ಕಡೆನೂ ವರ್ಡ್ ಇದೆ, ಅದು ಐ ಸೇರುತ್ತೆ, ಅದು ಗಿ ಆಗುತ್ತೆ. ಆಕ್ಚುಲಿ ಇವೆರಡು ಯು ಐ, ಯು ಐ ಅಂತಾನೆ PHONOGRAM ಇದೆ, ಆ ಫೋನೋಗ್ರಾಮ್ದು ವರ್ಡ್ಸ್ ಇವು. ಬಟ್ ಇದನ್ನು ಜಿ ಬಂದಿರೋದ್ರಿಂದ ಫಸ್ಟಿಗೆ ನಾನು ಜಿ you combination ತೊಗೊಂಡಿದ್ದೀನಿ. ಓಕೆ, ಸೊ ಈಗ ಇದನ್ನು ನೀವೇನು ಹೇಳ್ತೀರಾ? ಗೈಡೆನ್ಸ್, ಗೈಡೆನ್ಸ್, ಜಿ ಯು ಇದೆ, ಗು ಗುೈಡೆನ್ಸ್ ಅಂತ ಹೇಳೋದಲ್ಲ, G U guidance, G U I D E guide, guide. Okay, right. Next ಇದು ಗಿ ಅಂತ ಹೇಳಬೇಕು, ಯಾಕೆಂದ್ರೆ ಇಲ್ಲಿ ಐ ಇದೆ, ಬಟ್ ಇಲ್ಲೂ ಐ ಇದೆ, ಅದು ಐ ಅಂತ ಹೇಳಬೇಕು. ಸೊ ಇದೇನಾಗುತ್ತೆ? Guilt, guilty, guilty, guilt, guilty. Okay, so ಈಗ ಜಿ ಯು ಬಂದಾಗ ನೋಡಿ, ಈ ವರ್ಡ್ಸ್ ಅನ್ನ ಪದೇ ಪದೇ ನೋಡೋದ್ರಿಂದ ನಿಮಗೆ ನೆನಪಾಗುತ್ತೆ, I mean ಅಥವಾ ನೆನಪಿರುತ್ತೆ, ಇಲ್ಲಾಂದ್ರೆ ಮರ್ತೋಗ್ಬಿಡ್ತೀರಾ. ಓಕೆ, ಸೊ ಇದರಲ್ಲಿ ನಮಗೆ ಫೋನಿಕ್ಸ್ ಅಪ್ಲೈ ಮಾಡೋಕೆ, ಫೋನಿಕ್ಸ್ ಬ್ಲೆಂಡಿಂಗ್ ಅಪ್ಲೈ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಬ್ಲೆಂಡಿಂಗ್ ಇದು ಫೋನೋಗ್ರಾಮ್ಸ್ ಅಂತಾನೆ ಒಂದು ಕಾನ್ಸೆಪ್ಟ್ ಇರೋದ್ರಿಂದ ನೀವು ಅದನ್ನು ಫೋಕಸ್ ಮಾಡಬೇಕು. So G U G U E S S ಬಂದಾಗ ಗೆಸ್ ಅಂತಲೇ ಹೇಳಬೇಕು ಅಂತ ನೀವು ಪದೇ ಪದೇ ಅದನ್ನು ಉಚ್ಚಾರಣೆ ಮಾಡ್ತಾ ಇರಬೇಕು. ಗೆಸ್, ಗೆಸ್ಟ್, ಗೆರಿಲ್ಲ, ಗೆ. ಈಗ ಜಿ ಯು ಬಂದಾಗ ಆ ಅಂತ ಬರೋದಿಲ್ಲಿ ಗಾರ್ಡ್, ಗಾರ್ಡಿಯನ್. ಆಮೇಲೆ ಜಿ ಯು ಬಂದಾಗ ಗ್ಯಾ ಅಂತ ಎಲ್ಲಿ ಬರುತ್ತೆ? ಗ್ಯಾರಂಟಿ, ಒಂದೇ ಪದ. ಓಕೆ, ನೆಕ್ಸ್ಟ್ ಜಿ ಯು ಬಂದಾಗ ಅ ಎಲ್ಲಿ ಬರುತ್ತೆ? Gum, gust, gulf, gully. Okay, next G U ಬಂದಾಗ ಈ ಥರ ಬಂದಾಗ ನೀವು G U L, G U I, G U I ಬಂದಾಗ ಮಾತ್ರ ಗಿ ಗೈ ಆಗುತ್ತೆ. ಬರೀ ಜಿ ಯು ಬಂದಾಗ ಸಾಮಾನ್ಯವಾಗಿ ನಿಮಗೆ ಗ ಅಂತಾನೆ ಇರುತ್ತೆ, ಇದೇ ಅಕ್ಷರ ಇರುತ್ತೆ, ಗ. ಓಕೆ, ಸೊ ಈಗ ಇದು ಕೆಲವುದು ಹೇಳಬೇಕಂದ್ರೆ ನೀವು ಗಲ್ಪ್ ಅಥವಾ ಇನ್ನು ಕೆಲವು ಪದಗಳು ಇದೇ ಥರದ್ದು ಇದಾವೆ. ಓಕೆ, ಹ್ಮ್ ಈಗ ನೋಡಿ ಗ್ಯುಲರ್, ರೆಗ್ಯೂ, ಗ್ಯೂ ಅಂತ ಬರುತ್ತೆ. ಜಿ ಯು ಬಂದಾಗ ಯು ಅಂತಾನೂ ಬರುತ್ತೆ. Regulator, regulations, regular, irregular, regulated ಇವೆಲ್ಲ. ರೆಗ್ಯೂ ಈ ಗ್ಯೂ ಇದಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ನಿಮಗೆ ರೆಗ್ಯೂ ಅಂತ ಬರುತ್ತೆ. ನೆಕ್ಸ್ಟು ಯು ಜಿ ಯು ಜೊತೆಗೆ ಐ ಇದ್ದಾಗ, ಜಿ ಯು ಜೊತೆಗೆ I I ಇದ್ದಾಗ ಅದು ಗೈಡೆನ್ಸ್, ಗೈಡ್ ಆಗ್ಬೋದು, ಅಥವಾ ನಿಮಗೆ ಗಿಲ್ಟಿ, ಗಿಲ್ಟ್ ಆಗ್ಬೋದು. ಓಕೆ, ಸೊ ಇದನ್ನು ಪ್ರಾಕ್ಟೀಸ್ ಮೂಲಕ ಬರುತ್ತೆ, ದಯವಿಟ್ಟು ಇದನ್ನು ಪ್ರಾಕ್ಟೀಸ್ ಮಾಡಿ. ಇದರಿಂದ ನಾನು ಸಪ್ರೇಟಾಗಿ ನಿಮಗೆ ಪ್ಯಾರಾಗ್ರಾಫ್ಸ್ ಎಲ್ಲ ಕೊಡ್ತೀನಿ, ಬಟ್ ಈಗ ಜಸ್ಟ್ ನೀವು ತಿಳ್ಕೊಳ್ಳಿ ಅಷ್ಟೇ. ಓಕೆನಾ?